ಅವನೊಬ್ಬ ಹುಚ್ಚಬು ಅವನ ಬಗ್ಗೆ ಎಲ್ಲ ಮಾತಾಡಿ ಸುಮ್ಮನೆ ಅವನು ಇನ್ನೂ ಸ್ವಲ್ಪ ಪ್ರಚಾರ ಮಾಡಕ್ ನಮ್ಗೆ ಇಷ್ಟ ರಾಜ್ಯದ ಮುಖ್ಯಮಂತ್ರಿ ಹೇಳಿದ ಅವನೊಬ್ಬ ಹುಚ್ಚ ಅಂತಂದು ಹುಚ್ಚನ ಬಗ್ಗೆ ಯಾರು ಮಾತಾಡ್ತಾರ ಮಾತಾಡ ಬಂದ್ರೆ ಅವನು ಇನ್ನೂ ಸ್ವಲ್ಪ ಜಡಣಾಡ್ತಾನೆ ಅವನು ಬೆಳೆದ ಹಿನ್ನೆಲೆ ಸಂಸ್ಕೃತಿ ಅದಿರಬೇಕು ಅದರಿಂದ ಆ ರೀತಿಯಾಗಿ ವರ್ತನೆ ಮಾಡ್ತಾನೆ ನಾವು ಆ ರೀತಿ ಅಲ್ಲ ನಾನು ಕೂಡ ಅವನು ಏನು ಅನ್ನಬಾರ್ದು ಏನು ಮಾಡೋದು ಅವನಿಗೆ ಯಾವ ಭಾಷೆ ಬಳಸಿದ್ರು ಕೂಡ ಸಾಯ್ತು ಸಿಟ್ಟಿದೆ ಒಬ್ಬ ನಾಡಿನ ದೊರೆ ಮುಖ್ಯಮಂತ್ರಿ ರಾಮರಾಜದ ಕನಸನ್ನು ಅನಾವರಣ ಮಾಡಿ ಕಾರ್ಯರೂಪಕ್ಕೆ ತಂದು ಲಕ್ಷಾಂತರ ಬಡವರ ಕಣ್ಣೀರನ್ನು ವರೆಸಿ ಅವರಿಗೆ ಆತ್ಮಸ್ಥೈರ್ಯವನ್ನು ಮೂಡಿಸ್ತಕ್ಕಂಥ ಒಬ್ಬ ಜನನಾಯಕ ರಾಷ್ಟ್ರವೇ ಮೆಚ್ಚುವಂಥ ಮುಖ್ಯಮಂತ್ರಿ ಆರ್ಥಿಕ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರಲ್ಲ ಅವನು ಮನುಷ್ಯನೇ ಯಾರ ಮನುಷ್ಯ ಹೋಗ್ತಾರ ಅದ್ರಿಂದ ಅವನೊಬ್ಬ ಹುಚ್ಚಿದ ಅವನೊಬ್ಬ ಹುಚ್ಚ ಬಿಡ್ರೆ ಬಿಡುಗ ಬಗ್ಗೆಲ್ಲ ಮಾತಾಡಿ ಸುಮ್ಮನೆ ಇನ್ನೂ ಸ್ವಲ್ಪ ಪ್ರಚಾರ ಮಾಡೋಕ್ ನಮ್ಗೆ ಇಷ್ಟ ಇಲ್ಲ ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರು ಅವ್ನೊಬ್ಬ ಹುಚ್ಚ ಅಂತಂದು ಹುಚ್ಚನ ಬಗ್ಗೆ ಯಾರು ಮಾತಾಡ್ತಾರ ಹಾ ಮಾತಾಡ ಬಂದ್ರೆ ಅವನು ಇನ್ನೊಂದ್ಸಲ ಜಡಣಾಕ್ತಾನೆ ಅವನು ಬೆಳೆದ ಹಿನ್ನೆಲೆ ಸಂಸ್ಕೃತಿ ಅದು ಇರಬೇಕು ಅದೊಂದು ಆ ರೀತಿಯಾಗಿ ವರ್ತನೆ ಮಾಡ್ತಾನೆ ನಾವು ಆ ರೀತಿ ಅಲ್ಲ ನಾನು ಕೂಡ ಅವನು ಏನು ಅನ್ಬಾರ್ದು ಏನು ಮಾಡೋದು ಅವನಿಗೆ ಯಾವ ಭಾಷೆ ಬಳಸಿದ್ರು ಕೂಡ ಸಾಯ್ದು ಸಿಟ್ಟಿದೆ ಒಬ್ಬ ನಾಡಿನ ಬೇರೆ ಮುಖ್ಯಮಂತ್ರಿ ರಾಮರಾಜದ ಕನಸನ್ನು ಅನಾವರಣ ಮಾಡಿ ಕಾರ್ಯರೂಪಕ್ಕೆ ತಂದು ಲಕ್ಷಾಂತರ ಬಡವರ ಕಣ್ಣೀರನ್ನು ಒರೆಸಿ ಅವರಿಗೆ ಆತ್ಮಸ್ಥೈರ್ಯವನ್ನು ಮೂಡಿಸ್ತಕ್ಕಂಥ ಒಬ್ಬ ಜನನಾಯಕ ರಾಷ್ಟ್ರವೇ ಮೆಚ್ಚುವಂಥ ಮುಖ್ಯಮಂತ್ರಿ ಆರ್ಥಿಕ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರಲ್ಲ ಅವ್ನ ಮನುಷ್ಯನ ಯಾರು ಮನುಷ್ಯ ಅಂತಾರ ಅದ್ರದ್ದು ಅವನೊಬ್ಬ ಹುಚ್ಚ